ಒಳಗಡೆ ಬರ್ರಿ ನೋಡ್ರಿ, ಇದು ನಿಮಗೆ ಅನ್ನ ಕೊಡುವಂತಹ ಲಕ್ಷ್ಮಿ ಸ್ಥಾನ, ಅಂದ್ರೆ ದೇವಸ್ಥಾನ. ನಿಮ್ಮ AW ಹೇಳ್ದಂಗೆ ದೇವಸ್ಥಾನ ಇದು. ಈ ದೇವಸ್ಥಾನನ ನೀವು ಇಟ್ಕೊಂಡಿರೋ ಪದ್ಧತಿ ಹುಟ್ಟು. ಒಂದು ಕಸ ಗುಡಿಸೋ ನಾತನಿಲ್ಲ. ಈ ರೀತಿಯಾಗಿ ಮೀಟರ್ಗಳು, ಏನಿವು ಮೀಟರ್ಗಳು? ನೀವೆಲ್ಲ ಊರಿಗೆ ಬುದ್ಧಿ ಹೇಳಕ್ ಹೊರಟಿದ್ದೀರಿ. ಬರ್ರಿ, ಇನ್ನೂ ಕೆಳಗಡೆ ಹೋಗೋಣ, ಇನ್ನೂ ತೋರಿಸ್ತೀನಿ ಬರ್ರಿ. ವಿವೇಕ್, ಬಾತ್ರೂಮ್ ಒಂದ್ಸರಿ ನೋಡ್ಬಿಡೋಣ ಅಲ್ವಾ? ಆ ವಾಶ್ರೂಮ್ ಏನ್ ನೋಡ್ತೀನಿ ಸರ್. ಬರ್ರಿ, ಒಂದು ಜೂಮ್ ಹಾಕ್ರಿ ಒಂದ್ ಸ್ವಲ್ಪ. ಇದು ಸರ್ಕಾರಿ ಕಚೇರಿಯಲ್ಲಿರುವಂತಹ ಒಂದು ಶೌಚಾಲಯದ ಪರಿಸ್ಥಿತಿ. ಈ ಅಷ್ಟು ಇಸ್ವಿ ಕೆಳಗಡೆ ತೊಳೆದಿದ್ರು ಏನ್ ಕತೆನೋ, ಗಬ್ಬು ನಾರ್ತಾ ಇದೆ ಇದು. ಬನ್ನಿ ಸಾಕು, ವಾಸನೆ ತಡೆಯಕ್ಕಾಗ್ತದೆ. ಒಂದು ಸರ್ಕಾರಿ ಕಚೇರಿಯ ಪರಿಸ್ಥಿತಿ ನೋಡಿ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ತೋರಿಸಿ ನೋಡಿ. ಈ ಮೀಟರ್ಗಳು ಈ ತರ ಬೇಕಾಬಿಟ್ಟಿಯಾಗಿ ಇಲ್ಲಿ ಬಿಸಾಕಿದ್ದಾರೆ. ಈ ಮೀಟರ್ಗಳು ಈ ತರ ಬಿಸಾಕಿದಾಗ ಯಾರಾದ್ರೂ ಬಂದು ಹಿಡ್ಕೊಂಡು ಹೋಗಿ ಇದನ್ನ ಏನಾರು ಫಿಟ್ ಮಾಡ್ಕೊಂಡ್ರೆ ಕಂಪನಿಗೆ ಎಷ್ಟು ನಷ್ಟ. ಈ ಕಂಪನಿ ನಷ್ಟನ ಭರಿಸೋರು ಯಾರು? ನೋಡಿ, ಈ ಧೂಳು ಇದು ಇಷ್ಟೇ ಅಲ್ಲ, ನಾನು ಫುಲ್ ಆಫೀಸ್ ತೋರಿಸ್ತೀನಿ ಬರ್ರಮ್ಮ ಇಬ್ರು. ಇವಾಗ ಇಲ್ಲಿ ಮೆಟೀರಿಯಲ್ ಇಟ್ಟಿದ್ದೀರಲ್ಲ, ಇದಕ್ಕೆ ಏನಾದ್ರು ಒಂದು ಸೇಫ್ಟಿ ಇದೆಯಾ? ಒಂದು ಬೋಲ್ಟ್ ನಟ್ ಇದೆಯಾ? ಒಂದು ಬೀಗ ಇದೆಯಾ? ಏನೂ ಇಲ್ಲ. ನೀವ್ ಯಾರು ಇರಲ್ಲ. ಮುಂದೆ ಬರ್ರಿ. ಇದು ಸ್ಟೋರ್ ಇವ್ರು ಇಟ್ಕೊಂಡಿರೋ ಪದ್ಧತಿ. ಒಳಗಡೆ ಅವ್ರಿ ಈ ಸ್ಟೋರ್ ಪದ್ಧತಿ ಇದು. ಅಲ್ಲಿ ನೋಡಿ, ಬೋಲ್ಟ್ ನಟ್ ಏನು, ಇದೇನು, ಇದೊಂದು ಸ್ಟೋರ ಇದು. ಇಲ್ಲಿ ತಗೊಂಬಂದು ಲಕ್ಷಾಂತರ ರೂಪಾಯಿ ದುಡ್ಡು ಸುರ್ಸಿ ಇವ್ರಿಗೆಲ್ಲ ಅರ್ಥಿಂಗ್ ರಾಡ್ಸ್ ಕೊಟ್ರೆ ಈ ಅರ್ಥಿಂಗ್ ರಾಡ್ ಪರಿಸ್ಥಿತಿ ಇದು. ಇದೇನ್ ಸ್ಟೋರ್ ಅಂತಾರ ಏನಂತಾರ ಇದನ್ನ? ಇಲ್ಲಿ ಬರ್ರಿ ನೋಡ್ರಿ, ಮೆಟ್ಲ ಮೇಲೆ ಎಷ್ಟಿದೆ ಧೂಳು. ಇಲ್ಲಿ ನೋಡ್ರಿ ಕಸ. ಈ ಬೋರ್ಡ್ ತೋರ್ಸ್ರಿ ಹಂಗೆ, ಸಕಾಲದ ಬೋರ್ಡ್ ತೋರ್ಸ್ರಿ. ಒಂದು ಬೋಲ್ಟ್ ನಟ್ಟಿ, ಒಂದು ಕೀ ಇಲ್ಲ, ಏನಿಲ್ಲ. ಯಾರಾದ್ರೂ ಬಂದು ಏನಾದ್ರು ಹಿಡ್ಕೊಂಡು ಹೋದ್ರೆ ಕೇಳೋ ನಾತನಿಲ್ಲ. ಇಲ್ಲಿ ನೋಡ್ರಿ, ಇವರು ಎಷ್ಟು ಚೆನ್ನಾಗಿ ಆಫೀಸ್ ಇಟ್ಕೊಂಡಿದಾರೆ ಅಂದ್ರೆ, ಇವ್ರ ರೋಲಿಂಗ್ ಶೆಟ್ಟರ್ನ ಎಳೆದು ಎಷ್ಟು ವರ್ಷ ಆಯ್ತೇನೋ, ಗಿಡ ಬೆಳೆದ್ ಕೂತೈತಲ್ಲಿ. ಇದೊಂದೇನಾ ಅಂದ್ರೆ ಕೆಳಗಡೆ ಬರೋಣ.
ಇದೊಂದು ಆಫೀಸ್ನ ಒಂದು ಏನು ಕೆಳಗಡೆ ಹೊರಾಂಗಣ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘ ಬೇರೆ ಇದೆ. ಇಲ್ಲಿ ನೋಡ್ರಿ, ಬರ್ರಿ ಇಲ್ಲಿ. ಇದು ಏನ್ರಿ ಇದು ಹುಟ್ಟು ಪರಿಸ್ಥಿತಿ? ನಿಮಗೆ ಕೊಟ್ಟಂತ ಅರ್ಥಿಂಗ್ ರಾಡ್ಗಳ ಪರಿಸ್ಥಿತಿ ಇದು. ನಿಮ್ಮ ಜೀವ ಕಾಪಾಡುವಂತಹ ವಿವೇಕ್, ನಿಮ್ಮ ಜೀವ ಕಾಪಾಡುವಂತ ಅರ್ತ್ ರಾಡ್ಗಳಿವು. ಇವನ್ನ ನೀವು ಇಟ್ಟಿರೋ ಪದ್ಧತಿ ಇವು. ಲಕ್ಷಾಂತರ ರೂಪಾಯಿ ದುಡ್ಡು ಸುರಿಸಿದಾರೆ ಇದಕ್ಕೆ. ನಿಮಗ್ ಬೇಡ, ಬಿಸಾಕಿದಿರಿ. ನೋಡಿ, ಆಫೀಸ್ ಇಟ್ಕೊಂಡಿರೋ ಪದ್ಧತಿ ಇದು. ಏನಿದೆಲ್ಲ ಕಸದ ಬುಟ್ಟಿಗಳೇನು, ಇದೇನು, ಇದೇನಿದು ನಿಮ್ಮ ಯೂನಿಯನ್? ಬೀರ್ ಬಾಟ್ಲುಗಳು, ಗುಟ್ಕಾ ಪ್ಯಾಕೆಟ್ಗಳು. ಯೂನಿಯನ್ ಆಫೀಸ್ ಇರಂತಹ
ಯೂಟ್ಯೂಬ್ ನೋಡ್ತಾ ಇರ್ತೀನಿ.
ಒಬ್ಬ ನೋಡಿ, ಪ್ರಾಥಮಿಕ ಸಮಿತಿಯ ಬಿಡದಿ ಉಪವಿಭಾಗದ ಒಂದು 659 ನ ಆಫೀಸ್ ಇದು. ಈ 659 ಆಫೀಸು ಈ ತರ ನೋಡಿ, ಕಸ ನೋಡಿ ಹೆಂಗಿದೆ, ಎಷ್ಟಿದೆ ಇಲ್ಲಿ ಕಸ. ಇದು ATP counter close ಮಾಡಿದ್ದಾರೆ. ಇದೇನ್ರಪ್ಪ?
Sir cash section sir.
Cash section. Cash section ಎಲ್ಲೋದ್ರು?
ಇಲ್ಲ, ಅವ್ರು ಅಲ್ಲೇ ಇದು ಮಾಡ್ಕೋತಾರೆ ಸರ್.
ಇದಿಲ್ಲ ಇವಾಗ. ಇದು ಒಂದು ಆಫೀಸ್ ನೋಡ್ರಿ, ಕಸ ಗುಟ್ಕಾ ಪ್ಯಾಕೆಟ್ಗಳು ನೋಡ್ರಿ ಇಲ್ಲಿ.
ಜನಗಳು ಬರ್ತಾರೆ ಸರ್ ಅವರು.
ಇದು ಗುಟ್ಕಾ ಪ್ಯಾಕೆಟ್. ಇನ್ನೂ ಬರ್ರಿ, ಇನ್ನೂ ಒಳಗಡೆ ಇದೆ ಬರ್ರಿ. ಇವಾಗ ಇದು ನೋಡಿ, ಇನ್ನೂ ಅದ್ಭುತವಾಗಿ ತೋರಿಸ್ತೀನಿ. ಇವಾಗ ಏನು ಅಂತ ತೋರಿಸ್ತೀನಿ, ಯಾಕೆ ಅಂತ ತೋರಿಸ್ತೀನಿ, ಎಲ್ಲ ಹೇಳ್ತೀನಿ. ಇದು ಇವರು ಬಂದು ಕೆಲಸ ಮಾಡುವಂತ ಜಾಗ ಅಲ್ವಾ? ಇಲ್ಲಿ ನೋಡ್ರಿ, ಇಲ್ಲಿ ತೋರ್ಸ್ರಿ, ಇಲ್ಲಿ ತೋರ್ಸ್ರಿ ನೋಡಿ ಎಷ್ಟು ಕಸ ಬಿದ್ದಿದೆಯಲ್ಲ. ಅಯ್ಯಪ್ಪ, ದಪ್ಪ ಬಿಟ್ನಾ ಆಗಿರ್ಬೇಕು ಇದು. ಇದು ಸ್ಟೋರ್ ಪದ್ಧತಿ ನೋಡ್ರಿ, ಎಷ್ಟು ಚೆನ್ನಾಗಿ ಪೈಪು, ಏನಿದು ಕತೆ. ಇದು ಸ್ಟೋರು, ವಾಹ್ ಅದ್ಭುತ ಬಿಡದಿ ಸ್ಟೋರು, ಸೂಪರ್ ಆಗಿ ಇಟ್ಕೊಂಡಿದ್ದಾರೆ, ಕ್ಲೀನ್ ಆಗಿ ಇಟ್ಕೊಂಡಿದ್ದಾರೆ. ಯಾಕೆ ನಾನು ತೋರಿಸ್ತೀನಿ ಅಂದೆ ಅಂದ್ರೆ, ಏನ್ರಿ, ಏನ್ ನಿಮ್ಮ ಹೆಸರು? ರಾಜ್ಕುಮಾರ್ ಅಲ್ವಾ?
ಹಾಂ ಸರ್.
ಇದು ನಿಮ್ಮ ಆಫೀಸ್ ಅಲ್ವಾಪ? ಹಿಂದ್ಗಡೆನೆ ನಿಮ್ ಕ್ವಾರ್ಟರ್ಸ್ಗಳಲ್ಲ, ಕರೆಕ್ಟ್ ಅಲ್ವಾ? ಇದು ಕ್ವಾರ್ಟರ್ಸ್ಗಳಲ್ಲ, ನಿಮ್ಮ ಆಫೀಸರ್ಸ್, ಲೈನ್ ಮ್ಯಾನ್ಗಳು ಎಲ್ಲ ಇರೋಂಥ ಕ್ವಾರ್ಟರ್ಸ್ ಅಲ್ವಾ? ಬರ್ರಿ ಬರ್ರಿ ನೋಡಿ, ಈ ಕ್ವಾರ್ಟರ್ಸ್ಗಳು ಎಷ್ಟು ಕ್ಲೀನ್ ಆಗಿ ಇಟ್ಕೊಂಡಿದ್ದಾರೆ.
ಎಲ್ಲ ಕೊಟ್ರೆ ಸರ್.
ಎಲ್ಲಿ ನಿಮ್ದು? ಇಲ್ಲೇ ನಮ್ಮ ಮನೆ
ಇಲ್ಲ, ಮೇಲ್ಗಡೆ ಸರ್, ಆ ಕಡೆ
ಆ ಕಡೆನೆ ನೋಡಿ. ಇದು ಕ್ವಾರ್ಟರ್ಸ್ ನೋಡಿ, ಮೇಡಮ್ ಅವ್ರು ಎಷ್ಟು ಕ್ಲೀನ್ ಆಗಿ ಇಟ್ಕೊಂಡಿದ್ದಾರೆ ಕ್ವಾರ್ಟರ್ಸ್ನ, ಎಷ್ಟು ಕ್ಲೀನ್ ಆಗಿದೆ ನೋಡಿ, ಒಂದಿಷ್ಟು ಧೂಳಿಲ್ಲ, ಎಲ್ಲೂ ಧೂಳು ಕಾಣಿಸಲ್ಲ ನಿಮ್ಗೆ. ಇದು
ಸರ್. ಇವ್ರು ಗಾಡಿ ತಂದು ಹಾಕ್ಬಿಡ್ತಾರೆ ಸರ್, ಅದಕ್ಕೆ ನಮ್ಗೆ ಹಿಂಸೆ ಇದೆ.
ಹೌದೌದು ಹೌದು, ಕರೆಕ್ಟ್ ಕರೆಕ್ಟ್. ಇಲ್ಲಾಂದ್ರೆ ಫುಲ್ ಕ್ಲೀನ್ ಆಗಿ ಇಟ್ಕೊತಿದ್ರಿ. ಇಲ್ಲಿ ಯಾರು ಎಲ್ಲ ಲೈನ್ ಮ್ಯಾನ್ಗಳ?
ಇಲ್ಲ ಸರ್. ಹಾ, ಎಲ್ಲ
ಹಾ, ನೋಡಿ, ಇದು ಕ್ವಾರ್ಟರ್ಸ್ ಪರಿಸ್ಥಿತಿ. ಇಲ್ಲೊಂದಿಷ್ಟು ಧೂಳಿಲ್ಲ. ಯಾವ ಊರ್ ಲೈನ್ ಮ್ಯಾನ್ ಸರ್ ನೀವು? ನಮಸ್ಕಾರ. ಎಲ್ಲಿ ಲೈನ್ ಮ್ಯಾನ್ ನೀವು?
ಪಂಚನಾಯಕಲ್ಲಿ ಸರ್.
ಪಂಚನಾಯಕನಹಳ್ಳಿ ಲೈನ್ ಮ್ಯಾನು. ಯಾವ ಓಣಮೆ ಯಾವ್ದು ನಿಮ್ದು?
ಪಂಚನಾಯಕಲ್ಲಿ ಸರ್.
ಓಣಮೆ ಪಂಚನಾಯಕನಹಳ್ಳಿನಾ? ನೋಡಿ, ಅಮ್ಮವರು ಅವ್ರ ಮನೆ ಮುಂದೆ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ ನೋಡಿ. ನಿಮ್ಮ ಆಫೀಸ್ ಹಂಗೆ ಇದೆಯಾ ಸ್ವಾಮಿ?
ಇದೆ ಸರ್.
ಹೋಗೋಣ ಇವಾಗ ನೋಡೋಣ.
ಬನ್ನಿ ಸರ್.
ಏ ಬನ್ನಿ ಸರ್, ಹೋಗೋಣ ಇಲ್ಲೇ.
ಬನ್ನಿ ಸರ್, ಹೋಗಿ.
ಏ ಚಪ್ಪಲಿ ಏನ್ ಬೇಡ, ಬರ್ರಿ ಸರ್, ಇಲ್ಲೇ ಹೋಗೋಣ.
ಅದ್ ಬೇಡ, ಇಲ್ಲಿ ತೋರಿಸ್ತಾ ಇರೋರು ನಿಮ್ಮ ಆಫೀಸ್ ಅಲ್ಲ.
ಬರ್ರಿ ಸರ್ ಇಲ್ಲಿ. ನೀವ್ ಯಾಕೆ ಅಲ್ಲಿಗೆ ಹೋಗ್ತೀರಿ? ನೀವು ನಿತ್ಯ ಓಡಾಡೋಂತ ಆಫೀಸ್ ತೋರಿಸ್ತೀನಿ ಬನ್ನಿ ಸರ್. ಇವಾಗ ನೋಡಿ ಸರ್, ಇದು ನೀವು ಲೈನ್ ಮ್ಯಾನ್ ಅಲ್ವಾಪ? ನಿಮ್ಗೊಂದು ಕ್ವಾರ್ಟರ್ಸ್ ಕೊಟ್ಟಿದಾರಲ್ವಾ? ನೀವು ಕ್ಲೀನ್ ಆಗಿ ಇಟ್ಕೊಂಡಿದ್ದೀರಾ ಇಲ್ಲಿ ಅಲ್ವಾ? ಅದೇ ಕ್ಲೀನ್ ಆಗಿ ನಿಮ್ಮ ಆಫೀಸ್ ಯಾಕಿಲ್ಲ? ಯಾಕಿಲ್ಲ ಸರ್ ಇಲ್ಲ ಆಫೀಸು? ಪರಿಸ್ಥಿತಿ ಏನ್ ಸರ್ ಅದು?
ಗಾಡಿ ಒಳಗೆ ನಿಂತ್ಕೊಬಿಡ್ತಾನೆ ಸರ್.
ವೆಹಿಕಲ್ ಫುಲ್ ನಿಂತ್ಕೊಂಡು ವೆಹಿಕಲ್ ಪಬ್ಲಿಕ್ ನಿಂತ
ಅದ್ರ ರೀಸನಾ? ಅದ್ರ ರೀಸನ್ ಏನಕ್ಕೆ ಸರ್ ಬರ್ತದೆ ಪಬ್ಲಿಕ್ ಗಾಡಿ?
ಸರ್.
ಅದೇ
ಹೊಸಬರು ನಾವು ಗಲಾಟೆನೇ ಮಾಡಿದ್ವಿ ಸರ್,
ಏನಕ್ಕೆ ಬರುತ್ತೆ?
ಗಲಾಟೆ ಐತೆ ಸರ್.
ಗಲಾಟೆ ಮಾಡ್ಬಿಟ್ಟಿದ್ದಾರೆ ಸರ್.
ಏನ್ ಗಲಾಟೆ ಮಾಡಿ ಏನ್ ಸುಖ?
ಗಲಾಟೆ ಮಾಡಿ
ಇವಾಗ ನೋಡಿ, ಇಲ್ಲಿಂದ ಇಲ್ಲಿಗೆ ಇದು ಹೆಂಗಿದೆ ಗೊತ್ತಾ? ಇಂಡಿಯಾ ಪಾಕಿಸ್ತಾನ್ ಬಾರ್ಡರ್ ಇದ್ದಂಗೆ ಇದೆ. ಇದನ್ನ ಇಂಡಿಯಾ, ಈ ಕಡೆ ಪಾಕಿಸ್ತಾನ್ ಬಿಟ್ರಿ ಇದನ್ನೆಲ್ಲ ಹೆಂಗಾರ ಇದ್ಕೊಂಡು ಹಾಳಾಗೋಗ್ಲಿ, ನಮಗೇನಾಗ್ಬೇಕು, ನಮ್ಮ ಮನೆ ಚೆನ್ನಾಗಿರ್ಬೇಕು.
ಸರ್, ಇವಾಗ ಕಮ್ಮಿ ಗಾಡಿ ನೀವು ನೋಡಿದ್ರೆ, ಇಲ್ಲಿ ನೋಡಿದ್ರೆ ಗಾಡಿ ಸರ್.
ಅಣ್ಣ ಕುಡ್ಕೊಂಡು ಆಫೀಸ್ ಬಂದಿದ್ದಾರೆ. ಏನ್ ನಿಮ್ಮ ಹೆಸರು?
ಸರ್. ರಾಜೇಶ್ ಅಂತ.
ರಾಜೇಶ್ ಅವರೇ, ನಿಮ್ಮ ರಾಜ್ಕುಮಾರ್ ಕುಡ್ಕೊಂಡು ಆಫೀಸ್ ಬಂದಿದ್ದಾರೆ.
ಸರ್, ನಂದು ಇವತ್ತು CL ಅಂತ ಹೇಳ್ದಲ್ಲ ಸರ್.
ನಾ ಪ್ರಶ್ನೆ ಮಾಡಿದಾಗ CL ಹಾಕಿದ್ದಾರೆ ಇವರು.
ಸರ್, ಬೆಳಗ್ಗೆ CL sir ನಂದು.
ಇದು ಸರ್ ನಿಮ್ಮ ಆಫೀಸಿನ ಪರಿಸ್ಥಿತಿ ಸರ್ ಇದು. ಅರ್ಥ ಮಾಡ್ಕೊಳ್ಳಿ ಸರ್, ಯಾಕೆ ಹೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳಿ, ಆಯ್ತಾ? ನೋಡಿ, ನೀವು ಬದುಕೋದು ಜಾಗ ಅದೇ, ನಿಮ್ಗೆ ಅನ್ನ ಕೊಡೋ ಜಾಗ ಇದು. ಇದಿದ್ರಿಂದ ಇದು ನಿಮ್ಗೆ, ಇದಿಲ್ದಿದಂಗೆ ಇದು ಬಂತಾ?
ಹೌದು. ಇಲ್ಲ ಸರ್, ಇಲ್ಲ.
ಆದ್ರೆ ಇದನ್ನ ಕ್ಲೀನಾಗಿ ಇಟ್ಕೊಂಡಿದ್ರೆ, ಇದನ್ನ ಕ್ಲೀನಾಗಿ ಇಟ್ಕೊಂಡಿಲ್ಲ. ಯಾರಿಗೂ ಬೇಡ ಸರ್, ಯಾರಿಗೂ ಬೇಕಾಗಿಲ್ಲ ಸರ್.
ಪಬ್ಲಿಕ್ ವರೆ ಸಿಕ್ಕಬಾರ್ದು.
ನಾನು ಹೇಳ್ತಾ ಇದ್ದೀನಲ್ಲ ಸರ್, ನಿಜವಾಗ್ಲೂ ಬೇಜಾರಾಗ್ತದೆ ಇವತ್ತು ನಾನು ಹೇಳ್ತಾ ಇರೋ ಮಾತು, ಹೊಟ್ಟೆ ಉರ್ಕೊಂಡು ಹೇಳ್ತಾ ಇದ್ದೀನಿ.
ಇಲ್ಲ ಸರ್, ನಾವು ಬೀಗನೂ ಹಾಕ್ತೀವಿ ಸರ್.
ನಿಮ್ಗೆ ಯಾರಿಗೂ ಪ್ರೀತಿ ಇಲ್ಲ ಸರ್ ನಿಮ್ಮ ಆಫೀಸ್ಗಳ ಮೇಲೆ, ಯಾರ್ಯಾರಿಗೂ ಇಲ್ಲ ಸರ್. ದೌರ್ಭಾಗ್ಯ ಸರ್ ಇದು. ಅನ್ನ ಕೊಡೋ ಸ್ಥಾನ ಇಟ್ಕೊಂಡ ಪದ್ಧತಿ ಇದು. ಛ, ನಿಮ್ಮನ್ನಲ್ಲ, ನಿಮ್ಮ AWಗಾಗ್ಲಿ, ನಿಮ್ಮ ಈಗಾಗ್ಲಿ, ನಿಮ್ಮ ಎಗಾಗ್ಲಿ, ನಿಮ್ಮ ಜೆಗಾಗ್ಲಿ ಮಾನ ಮರ್ಯಾದೆ ಇದ್ದಿದ್ರೆ ಪರಿಸ್ಥಿತಿ ಹಿಂಗ್ ಇಡ್ತಿದ್ದಿಲ್ಲ. ಎಂತ ದೌರ್ಭಾಗ್ಯ ಸರ್. ಎಂತ ಒಳ್ಳೆ ಕಂಪನಿ, ಎಂತ ಒಳ್ಳೆ ಕೆಲಸ, ಎಂತ ಒಳ್ಳೆ ಸಂಬಳ, ಎಂತ ಒಳ್ಳೆ ಜಾಗ, ಆದ್ರೆ ಯಾರಿಗೂ ಬೇಕಾಗಿಲ್ಲ. ನೀವುಗಳು ಬರ್ತೀರಾ, ಗಾಡಿ ನಿಲ್ಸಿರ, ನೆಟ್ಟಿಗೆ ನಿಮ್ಮ ನಿಮ್ಮ ಮನೆಗಳಿಗೆ ಹೋಗಿ ಸೇರ್ಕೊಂತೀರ. ಎಂತ ದುರದೃಷ್ಟ ಸರ್. ಇಷ್ಟೊತ್ತಾದ್ರೂ AW phone ಎತ್ತಂಗಿಲ್ಲ, ಒಬ್ಬ AE ಬರಂಗಿಲ್ಲ. ನೋಡ್ರಿ, ಇಷ್ಟಕ್ಕಿಷ್ಟೇ ಇಲ್ಲಿ ದೇವಸ್ಥಾನ ಇದೆ, ಇದೆಷ್ಟು ಕ್ಲೀನ್ ಆಗಿದೆ. ಇಲ್ಲೇ ಜಸ್ಟ್ ಇಷ್ಟೇ ಪಕ್ಕದಲ್ಲೇ ವ್ಯವಹಾರ, ತುಂಬಾ ದೂರ ಇಲ್ಲ. ದೇವಸ್ಥಾನ ಕ್ಲೀನ್ ಆಗಿದೆ, ಪಕ್ಕದಲ್ಲಿ ಕ್ಲೀನ್ ಆಗಿಲ್ಲ. ಇದು ಬೆಸ್ಕಾಂ ಆಫೀಸು
ಸ್ವೀಪರ್ಸ್ ಯಾರು ಇಲ್ಲ ಸರ್, ನಾವೇ ಒಂದ್ ಸ್ವಲ್ಪ ಕಸ ಹೊಡ್ಕೋತಿದ್ವಿ.
ರೇ. ನೀವು ಇರೋಂತ 20-22 ಜನ ಲೈನ್ ಮ್ಯಾನ್ಗಳು ಒಬ್ಬೊಬ್ರು 500-500 ರೂಪಾಯಿ ಒಂದ್ ತಿಂಗಳಿಗೆ ಹಾಕಿದ್ರೆ ನಿಮ್ಮ ಆಫೀಸ್ನ ಚಿನ್ನ ತರ ಇಟ್ಕೋಬೋದ್ರಿ. ನಿಮಗೆ ಬೇಕಾಗಿಲ್ಲ ರೀ. ಕುಡಿಯಕ್ಕೆ 500 ರೂಪಾಯಿ ಬೇಕು ನಿಮ್ಗೆ. ಆಫೀಸ್ನ ಕ್ಲೀನ್ ಆಗಿ ಇಟ್ಕೊಳಕ್ ದುಡ್ಡು ಬೇಡ ನಿಮ್ಗೆ.
ನಾವೇ ಕೊಡ್ತೀವಲ್ಲ ಸರ್, ಇಲ್ಲ
ಎಲ್ಲಿ ಕೊಡ್ತೀರಿ? ನೀವು ಕೊಟ್ಟಿದ್ರೆ ಯಾಕೆ ಹಿಂಗಿರ್ತಿತ್ ಪರಿಸ್ಥಿತಿ?
ಯಾರು ಕೇಳ್ತಾರೆ ಸರ್?
ಇಲ್ಲ ಪರ್ಕೆ ಕೊಡ್ರಿ, ನಾನೇ ಗುಡ್ಸ್ಕೊಡ್ತೀನಿ.
ನಾವು ಬೇಡ ಬೇಡ ಬಿಡಿ ಸರ್, ನಾನೇ ಕೊಡ್ತೀನಿ.
ಅಮ್ಮ ಒಂದ್ ಪರ್ಕೆ ಕೊಡ್ರಮ್ಮ, ಪರ್ಕೆ ಕೊಡ್ರಮ್ಮ, ನಾನು ಗುಡಿಸ್ತೀನಿ. ಅಮ್ಮ ಒಂದ್ ಪರ್ಕೆ ಕೊಡ್ರಮ್ಮ. ಇಲ್ಲ ದಯವಿಟ್ಟು ಒಂದ್ ಪರ್ಕೆ ಕೊಡ್ರಿ, ನಾನು ಗುಡಿಸ್ತೀನಿ.
ಅಲ್ಲ ಸರ್, ಇದು ನಾವು ಇಲ್ಲಿರೋರು ಕೂಡ ಕಂಟ್ರೋಲ್ ಮಾಡ್ತಿದ್ದಾರೆ, ಮಾಡ್ತಿಲ್ಲ ಅಂತಲ್ಲ. ಆ ಕಡೆ ಮನೆಯವರಾಗ್ಲಿ ಇವ್ರಾಗ್ಲಿ ಯಾರೇ ಆಗ್ಲಿ ಕಂಟ್ರೋಲ್ ಮಾಡ್ತಿದೀವಿ. ನೋಡಿ, ಇಲ್ಲೂ ಕೀ ಇಟ್ಕೊಂಡು ನಮ್ಮಪ್ಪ ಆಗ್ಲಿ ಎಲ್ಲಾರುನು ಹಾಕೋ ಬರ್ತಾರೆ. ಏನಂದ್ರೆ ಏನ್ ಗೊತ್ತಾ, ಸ್ವಲ್ಪ ಜನ ನೋಡ್ಕೊಬಿಟ್ಟಿದಾರೆ ಕೀ ಇಟ್ಕೊಳ್ಳೋದ್ನ, ಬರ್ತಾರೆ ನಿಲ್ಸ್ಬಿಟ್ಟು ಹೋಗ್ತಾ ಇರ್ತಾರೆ. ಎಷ್ಟೋ ಜನ ಪಂಚರ್ ಕೂಡ ಮಾಡಿದೀವಿ ನಾವು, ಬೈಕ್ ನಿಲ್ಸ್ಬೇಡಿ, ಇಲ್ಲೆಲ್ಲ ಕ್ಲೀನ್ ಆಗಿ ಗುಡ್ಸ್ಬೇಕು, ಪುರಸಭೆಗೂ ಹೇಳಿ ಗುಡ್ಸ್ತಾ ಇದಾರೆ. ಆದ್ರೂನು ಬಂದ್ ಬಂದ್ ನಿಲ್ಸ್ಬಿಟ್ಟು ಹೋಗ್ತಾರೆ. ನಾವೇನ್ ಮಾಡೋಣ?
ಕರೆಕ್ಟ್ ಇವಾಗ ನೀವು ಹೇಳಿದ್ರಲ್ಲ ನಿಮ್ಮನೆ ಕ್ಲೀನ್ ಆಗಿದೆ ಅಂತಾನೆ. ಇಲ್ಲ ಇಲ್ಲ, ನಾನು ಹೇಳೋದು ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಮಾ, ಒಂದ್ ಸೆಕೆಂಡ್.
ಪುರಸಭೆಗೆ ಹೇಳಿ. ಹೇಳಿ.
ಇವಾಗ ನಿಮ್ಮನೆ ಕ್ಲೀನ್ ಆಗಿದೆ ಅಲ್ಲ, ಇದು ಅನ್ನ ಕೊಡೋ ಜಾಗ, ಇದು ಅಷ್ಟೇ ಕ್ಲೀನ್. ಒಂದ್ ನಿಮಿಷ ಮಾ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಹೌದ್, ಗೊತ್ತಾಯ್ತು ಗೊತ್ತಾಯ್ತು.
ಇದು ಅಷ್ಟೇ ಕ್ಲೀನ್ ಆಗಿರ್ಬೇಕಲ್ಲ, ನಮ್ ಕನ್ಸರ್ನ್ ಅಷ್ಟೇ, ನಮ್ದೇನು ಬೇರೆ ಇಲ್ಲ. ದಯವಿಟ್ಟು ಒಂದು ಪರ್ಕೆ ಕೊಡಿ, ನಾನು ಗುಡ್ಸ್ಬಿಟ್ಟು ಹೋಗ್ತೀನಿ. ಇವತ್ತು ಗುಡ್ಸೋದ್ರೆ ಅಟ್ಲೀಸ್ಟ್ ನಾಳೆಯಿಂದ ಆದ್ರೂ ಅವ್ರಿಗೆ ಗೊತ್ತಾಗ್ಲಿ ಅಂತ ಅಷ್ಟೇ.
ಇಲ್ಲ, ಅಲ್ಲಿ ಇದ್ ಮಾಡಿದ್ರು ದೇವಸ್ಥಾನ ಗುಡ್ಸಕ್ಕೆ ಮತ್ತೆ ಆಫೀಸ್ ಗುಡ್ಸಕ್ಕೆ ಅಂತ ಒಬ್ರನ್ನ ಅಲಾಟ್ ಮಾಡಿದ್ರು, ಬಟ್ ಅವ್ರು ಬಂದಿಲ್ಲ ಅನ್ಕೋತೀನಿ 3 ಡೇಸ್ ಇಂದ. ಇಲ್ಲ, ಆಫೀಸ್ ಗುಡ್ಸಕ್ಕೆ ಮತ್ತೆ.
ಇಲ್ಲ ನೋಡಿ, ನಾನು ಹೇಳ್ತೀನಿ, ನಾನು ಇಡೀ ರಾಜ್ಯ ಸುತ್ತಾ ಇದ್ದೀನಿ, ಪ್ರತಿ ಆಫೀಸ್ಗೆ ಹೋಗ್ತೀನಿ, ಯಾವ ಆಫೀಸಲ್ಲಿ ಏನ್ ಪರಿಸ್ಥಿತಿ ಇದೆ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ಇದೊಂದೇ ಆಫೀಸಲ್ಲ ಎಕ್ಸಾಂಪಲ್, ಇದು ತುಂಬಾ ಆಫೀಸಲ್ಲಿ ಇದೇ ಪರಿಸ್ಥಿತಿ. ಯಾವ ಆಫೀಸು ಸ್ವಚ್ಛವಾಗಿ ಇಟ್ಕೊಳ್ಳಲ್ಲ, ಇವ್ರು ಬೇಕಾಗಿಲ್ಲ. ಫಸ್ಟ್ ಆಫ್ ಆಲ್ ಬಂದ ಪುಟ್ಟ ಹೋದ ಪುಟ್ಟ, ಕೆಲಸ ಮಾಡ್ದ ಅವ್ರ ಪಾಡಿಗೆ ಅವ್ರು ಹೋದ್ರು, ಅವ್ರ ಪಾಡಿಗೆ ಅವ್ರು ಬಂದ್ರು, ಯಾರಿಗೂ ಬೇಕಾಗಿಲ್ಲ. ಹಂಗಾಗಿ ನೀವು ಒಂದು ಪೊರ್ಕೆ ಕೊಟ್ರೆ ನಾನು ಪಟ್ಟಂತ ಒಂದ್ 5 ನಿಮಿಷ ಗುಡಿಸ್ತೀನಿ, ನನಗೂ ಜಾಸ್ತಿ ಹೊತ್ತು ಬಗ್ಗಕ್ಕಾಗಲ್ಲ.
ಬೇಡ ಬಿಡಿ ಸರ್, ನಾನೇ ಗುಡಿಸ್ಕೊತೀನಿ.
ಹೆಂಗ್ ಗುಡಿಸ್ತೀಯ ರಾಜ್ಕುಮಾರಣ್ಣ?
ಗುಡಿಸ್ತೀನಿ ಬಿಡ್ರಿ, ನಾನೇನೀಗ
ಯಾವಾಗ ಗುಡಿಸ್ತೀಯಣ್ಣ?
ಈಗ ಸ್ವಲ್ಪ ಗುಡಿಸ್ತೀನಿ.
ಈ ರಾಮನಗರ ಮಾತಾಡ್ತಾರೆ.
ಏನ್ ಮಾಡ್ತೀರ ರಾಮನಗರ ಈಗ ಮಾತಾಡಿ?
ಏ ಬಿಡಿ ಸರ್, ನೀವೆಲ್ಲ ಏನ್ ಮಾಡ್ಬೇಕು
ಆ ಬೋರ್ಡ್ ನೋಡ್ರಿ, ಅಲ್ಲಿ ಬೋರ್ಡ್ ತಿರ್ಸಿ, ಆ ಬೋರ್ಡ್ ತೋರಿಸಿ ಬಿಡ್ರಿ.
ಸುಮ್ಮನೆ ಇದೆ ಅಣ್ಣ, ಆಯ್ತು.
ರಾಮನಗರ ಈಗ ಮಾತಾಡಿದ್ರೆ ಅವ್ರೇನ್ ಬರಲ್ಲ ಸ್ಪಾಟ್ಗೆ, ಅದಾಗಲ್ಲ ಹೋಗಲ್ಲ. AW phone ಎತ್ತಾ ಇಲ್ಲ. ಎಸ್, ಇದು ಪರಿಸ್ಥಿತಿ. ಪರ್ಕೆ ನಾವು ಕೊಡ್ಲಿಲ್ಲ ಕಸ ಗುಡ್ಸೋಣ ಅಂದ್ರೆ ಅಲ್ಲೆಲ್ಲ ಇದ್ರೆ ಗುಡ್ಸ್ತೇನೆ ಬರ್ರಿ ನಾನು.
ನೀವ್ ಯಾಕೆ ಇದು ಮಾಡ್ತೀರಿ?
ಇಲ್ಲ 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 ರೇ, ನನ್ನ ಆಫೀಸ್ ರೇ, ನನ್ ಖುಷಿ ಇದೆ, ನನ್ನ ಆಫೀಸ್ ನಾನು ಸ್ವಚ್ಛ ಮಾಡ್ದೆ ಅನ್ನೋ ಖುಷಿ ಇದೆ, ನಾನು ಗುಡಿಸ್ತೀನಿ. ಬೇಡ ಬೇಡ, ಈ ಕಡೆ ಸೈಡ್ ಬಣ, ನನ್ಗೇನ್ ಬೇಜಾರಿಲ್ಲ ಬಣ, ಇರೋಣ ನೀನು.
ಆಯ್ತು ಬಿಡಿ ಸರ್. ಅಲ್ಲಿ ಅಲ್ಲಿ ಲೋಟ ಲೋಟ ಕೆಳಗೆ
ಬಿಡು ಬಿಡು.
ಸರ್, ಬೇಡ ಕೊಡಿ
ಬಾಣ ಏನ್ ತೊಂದ್ರೆ ಇಲ್ಲ ಬಾಣ, ನನ್ಗೆ ಬೇಜಾರೇನಿಲ್ಲ ಬಾಣ, ಏನ್ ತಪ್ಪೇನಿದೆ ನಮ್ಮ ಆಫೀಸ್ ನಾವು ಗುಡ್ಸ್ಕೊಳ್ಳೋದಕ್ಕೆ.
ಬಿಡಿ ಸರ್.
ಬಿಡೋಣ ಬಿಡೋಣ ಬಿಡೋಣ, ಇರೋಣ ಇರೋಣ. ಏ ಛ, ಸ್ವಚ್ಛ ಭಾರತ,
ಒಳ್ಳೆ ಸಾಹೇಬ್ರೆ ಹಾಕಿ
ಸ್ವಚ್ಛ ಭಾರತ, ನಾವು ನಮ್ಮ ಆಫೀಸ್ಗಳನ್ನ ಕ್ಲೀನಾಗಿ ಇಟ್ಕೋಬೇಕು ಅನ್ನೋದಕ್ಕೆ ಇದೊಂದು.
ಕೊಡಿ ಕೊಡಿ ಸರ್.
ಇಲ್ಲ ಇಲ್ಲ, ಇರಿ ಇರಿ ಸಾರ್, ಇರಿ ಸಾರ್.
ನಮ್ಮ ಆಫೀಸು ನಮ್ಮ ಸ್ವಚ್ಛತೆ,
ಎಸ್, ನಮ್ಮ ವಾಸು ಅವ್ರು ಹೇಳಿದ್ರು ನಮ್ಮ ಬೆಸ್ಕಾಂ ನಮ್ಮ ಸ್ವಚ್ಛತೆ ಅಂತ.
ನಮ್ಮ ಸ್ವಚ್ಛತೆ.
ಇರ್ಲಿ ಇರ್ಲಿ ಬಿಡಿ ಸರ್.
ಆಯ್ತು ಕೊಡಿ ಸರ್.
ಇರಿ ಸರ್, ಇರಿ ಸರ್, ಏನ್ ತೊಂದರೆ ಇಲ್ಲ, ಇರಿ ಸರ್, ನಮ್ಗೇನ್ ಬೇಜಾರಿಲ್ಲ, ಇರಿ ಸರ್. ಹೇಳಿ ನಿಮ್ಮ AWಗೆ, ಇಗೆ, ಎಸ್ ಸಿಗೆಲ್ಲ ಹೇಳಿ, ಬಳಗಾರ ಬಂದ್ಬಿಟ್ಟು ಕಸ ಗುಡ್ಸೋಗಿದ್ದಾನೆ, ಕಸ ಹೆಂಗ್ ಗುಡಿಸ್ಬೇಕು ಅಂತ. ಏ ಇರೋಣ ನೀನು,
ಇಲ್ಲ,
ಅದು ಮುಗೀತು ಸರ್.
ಎಲ್ಲಿ ಎಲ್ಲಿ?
ಚಿತ್ರ ಚಿತ್ರ
ಹೌದಾ?
ಸರ್, ಸ್ವಲ್ಪ ಸೈಡ್.
ಇದು ಯಾವ ನಂಬರ್ ಹಾಕ್ಬೇಕು ಕಟ್ಬೇಕು ದುಡ್ಡು ಇಲ್ಲಿ?
ಐಡಿ ಇರುತ್ತೆ ನೋಡಿ. ಫೋನ್ ಪೇ ನಲ್ಲಿ ಮಾಡ್ಬೋದು ನೋಡಿ ಸರ್.
ಅದೇ ಫೋನ್ ಪೇ ಯಾವ ನಂಬರ್ ಹಾಕ್ಬೇಕು ಅಂತೇಳಿ?
ID, account ID.
11 number ಇರುತ್ತೆ, ಇರೋ. ಏ ಇಲ್ಲಿದೆ ನೋಡಿ ಸರ್.
MMR ಇದ್ರ ಮೇಲ್ಗಡೆ MSB ಅದ.
ಹಾ ಹೌದು, ಅಕೌಂಟ್ ID ಅಂತ ಇರುತ್ತೆ ನೋಡಿ, ಇಲ್ಲಿ ಇಲ್ಲಿದೆ ನೋಡಿ,
RR number ತಾನೆ?
CC account ಅಂತ ಇದೆ. 6 ನಂಬರ್ ಕೆಳಗಡೆ ಇರುತ್ತೆ. ಇದು 4016 ಇದೆಯಲ್ಲ, 6682 ಇದೆಯಲ್ಲ, ಇದನ್ನ ಹಾಕಿದ್ರೆ ನಿಮ್ಗೆ ಇಮಿಡಿಯೇಟ್ ಆಗಿ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ.
4016 ಅದನ್ನ ಹಾಕ್ಬೇಕಾ?
ಚೆನ್ನಾಗಿ ಗುಡ್ಸಿದ್ರ ಮೇಲೆ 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 ಮಾಡಬೇಡಿ. ಅಲ್ಲ, ಒಂದು ಪುಟ್ಟಿ ಗಿಟ್ಟಿ ಇದ್ರೆ ತಗೊಂಡ್ರೆ ಪುಟ್ಟಿ ಹಾಕ್ಬಿಡೋಣ ಇದನ್ನ.
ಇದು ನಮ್ಮ ರಾಜ್ಕುಮಾರ್ ಅಣ್ಣ ಕಸ ಗುಡಿಸಿದ್ದ, ಅದ್ರ ಮೇಲೆ ಮತ್ತೆ ನಾನು ಕಸ ಗುಡಿಸಿದೀನಿ. ಮುಂದಕ್ಕೆ ಅಟ್ಲೀಸ್ಟ್ ಇನ್ಮೇಲಾದ್ರೂ ನಮ್ಮ ಬೆಸ್ಕಾಂ ಕಚೇರಿಗಳು ಕ್ಲೀನ್ ಆಗಿರುತ್ತೆ ಅಂತ ನಂಬ್ಕೊಂಡಿದ್ದೀನಿ. ಅಧಿಕಾರಿಗಳು ಇದನ್ನ ನೋಡಿ ನಿಮ್ಗೆ ಏನಾದ್ರೂ ಅನ್ಸಿದ್ರೆ ದಯವಿಟ್ಟು ಸ್ವಚ್ಛವಾಗಿಡಿ. ಒಂದ್ಸರಿ ತೋರಿಸಿ ಸರ್. ಹೇಳಿ ರಾಜ್ಕುಮಾರ್ ಸರ್, thank you. ಇದು ನಿಮ್ಮ ವಾಣಿ ಬಂದು ಬಿಡದಿ ಶಾಖೆಯಲ್ಲಿ ಇವತ್ತು ಕಸ ಗುಡಿಸಿದೆ. ಎಷ್ಟು ಸರಿನೋ ಎಷ್ಟು ತಪ್ಪೋ ಗೊತ್ತಿಲ್ಲ.
ಇನ್ನು ಮುಂದೆ ಆದ್ರೂ ನೀವು ಕಸ ಗುಡಿಸ್ಕೊಂಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಮ್ದೇ ಸ್ವಂತ ಪರಕೆ, ಬಾತ್ರೂಮ್ ತೊಳೆಯೋದಕ್ಕೆ ಬ್ರಷು, ಫಿನೈಲು, ಬುಟ್ಟಿ ಎಲ್ಲ ತಗೊಂಬಂದು ನಿಮ್ಮ ಬಾತ್ರೂಮ್ಗಳ ಸಮೇತವಾಗಿ ನಿಮ್ಮ ಮನೆ ತೊಳಿ, ಖಂಡಿತವಾಗ್ಲೂ ತೊಳಿ.
ಈಗ ಈ ಸತಿ
ಶತಾಯಗತಾಯ ಸ್ವಚ್ಛತೆ ಅಭಿಯಾನ ಈ ಒಂದು ಬಿಡದಿಯಿಂದ ಪ್ರಾರಂಭ ಆಯ್ತು ಅನ್ಕೊಳ್ಳಿ. ಇನ್ಮೇಲಿಂದ ಯಾವುದೇ ಕಚೇರಿ ಕೊಳಕಾಗಿದ್ರು ನಿಮಗೆ ನಾಚಿಕೆ ಆಗುತ್ತೆ ಇಲ್ವೋ, ನಮಗ್ ನಾಚಿಕೆ ಆಗುತ್ತೆ. ನಾವು ಖಂಡಿತವಾಗ್ಲೂ ಆ ಕಚೇರಿನ ಯಾವುದೇ ಮುಜುಗರ ಇಲ್ಲದೆ ಖಂಡಿತವಾಗ್ಲೂ ಸ್ವಚ್ಛ ಮಾಡ್ತೀವಿ. ಇದು ಪ್ರಾರಂಭ ಇವತ್ತು ಬಿಡದಿಲಿ. ಆಕ್ಚುಲಿ ಹಲವಾರು ಸಮಸ್ಯೆಗಳಿಂದ ಬಿಡದಿ ಕಚೇರಿ ಭೇಟಿ ಕೊಟ್ಟಿದ್ವಿ. AW ಹೇಳಿದ್ವಿ, ಬರ್ಲಿಲ್ಲ. AE ಹೇಳಿದ್ವಿ, ಬರ್ಲಿಲ್ಲ. JE ಹೇಳಿದ್ವಿ, ಬರ್ಲಿಲ್ಲ. ಯಾರೂ ಬಂದಿಲ್ಲ. ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಅನ್ಸ್ಬೇಕು, ಒಂದ್ಸರಿ ತೋರಿಸಿ ಕೊಡ್ರಿ ಪೊರ್ಕೆನ. ಏ ಇರ್ರಿ ಕೊಡ್ರಿ.
ಸರ್, ಅದು ನಮ್ಮ ಯೂನಿಯನ್ ಮಾಡ್ಕೋತಾರೆ ಬಿಡಿ ಸರ್.
ಏನೇನವ್ರು ಮಾಡ್ತಾರಾ?
ಬೇಡ ಬಿಡಿ ಸರ್.
ಮಾಡ್ಲಿ, ಇರ್ಲಿ ಇರ್ಲಿ, ಜಗ್ಗಡ್ರಿ, ಕಣ್ಣಿಗೆ ಧೂಳ್ ಬೀಳುತ್ತೆ. ಇದು ಜೀಡು.
ಸರ್, ಮೊನ್ನೆ ಗಣೇಶನ ಹಬ್ಬ ಕ್ಲೀನ್ ಮಾಡಿದ್ರು.
ಗಣೇಶ ಹಬ್ಬನ ಕ್ಲೀನ್ ಮಾಡಿದ್ರು ಅಷ್ಟು ಬೇಗ ಮತ್ತೆ ಜೀಡ್ ಕಟ್ಕೊಂಡ್ಬಿಡ್ತು. Very good. ಮತ್ತೆ ಮೋಸ್ಟ್ಲಿ ನನಗೆ ತಿಳಿದ ಮಟ್ಟಿಗೆ ದಸರಾಗ ಒಂದ್ಸರಿ ಕ್ಲೀನ್ ಮಾಡ್ತಾರೆ ಅಂತ ಕಾಣಿಸುತ್ತೆ. ಆಯುಧ ಪೂಜೆ ಮಾಡ್ಬೇಕು, ಕಲೆಕ್ಷನ್ ಮಾಡಿರ್ತಾರೆ, ಹಂಗಾಗಿ ಕ್ಲೀನ್ ಮಾಡ್ತಾರೆ ಉತ್ಸಾಹದಲ್ಲಿ. ಪ್ರತಿದಿನ ಕಲೆಕ್ಷನ್ ಇರಲ್ಲ, ಕೈಯಿಂದ ದುಡ್ಡು ಕೊಡ್ಬೇಕು, ಹಂಗಾಗಿ ಕ್ಲೀನ್ ಮಾಡ್ಸಲ್ಲ. ನೋಡಿ, ಇದು ಜೀಡು. ಇದು ಮೊನ್ನೆ ಗಣೇಶ ಹಬ್ಬ ಕ್ಲೀನ್ ಮಾಡಿರೋದು, ಅಷ್ಟು ಬೇಗ ಕಟ್ಟಿದೆ ಜೀಡಿ. ಅದ್ಭುತ. ಎಸ್, ತಿಳ್ಕೋಬೇಕು ದಯವಿಟ್ಟು ಅಧಿಕಾರಿಗಳು, ಅನ್ನ ಕೊಡುವಂತಹ ಒಂದು ಜಾಗನ ಹೆಂಗ್ ಇಟ್ಕೋಬೇಕು ಅನ್ನೋದು ಇದ್ರ ಮೇಲೆ ನಿಮ್ಮಿಷ್ಟ. Thank you.
Nimma Vaani, ಇದು ಕನ್ನಡಿಗನ ಧ್ವನಿ.